ಓಹೋ ಫ್ರೆಂಡ್ಸ್, ಮತ್ತೊಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವಿದ್ರಲ್ಲಿ ಸ್ಪೆಷಲಿ ಫ್ಲಿಪ್ಕಾರ್ಟ್ ನ ಮೊನು ಮೆಂಟಲ್ ಸೇಲ್ ಅಂತ ನಡೀತಾ ಇದೆ. ಇಲ್ಲಿ ತುಂಬಾ ಒಳ್ಳೆ ಡೀಲ್ಸ್ಗಳು, ಒಳ್ಳೆ ಪ್ರೈಸ್ಗೆ ಒಳ್ಳೆ ಆಫರ್ಸ್ಗಳು ನೀಡ್ತಾ ಇದೆ. ಸೊ ಒಟ್ಟಾರೆ ನಾನು 10 best deals ಗಳನ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ಈ ಸೇಲ್ ನೀವು ಮಿಸ್ ಮಾಡ್ಕೊಂಡ್ರಿ ಅಂತಂದ್ರೆ ಮತ್ತೆ ಇಂಥ ಸೇಲ್ ಯಾವಾಗ ಬರುತ್ತೆ ಗೊತ್ತಿಲ್ಲ, ಬಟ್ ನೀವು ತಿಂಗಳಾನ್ಗಟ್ಲೆ ಡೆಫಿನೆಟ್ಲಿ ವೇಟ್ ಮಾಡಬೇಕು. ಸೊ ಡೆಫಿನೆಟ್ಲಿ ಚಾನಲ್ ಹೊಸದಾಗಿ ಬಂದಿದ್ದೀರಾ ಅಂತಂದ್ರೆ ವಿಡಿಯೋ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇವತ್ತಿನ ವಿಡಿಯೋನ ಸ್ಪೆಷಲಿ ನಾವು ಫ್ಲಿಪ್ಕಾರ್ಟ್ ಜೊತೆ ಕೊಲಾಬ್ರೇಟೆಡ್ ಆಗಿ ಶೂಟ್ ಮಾಡ್ತಿದ್ದೀವಿ. ಸೊ ನಮ್ಮ ಲಿಸ್ಟಲ್ಲಿ ಮೊದಲನೇದಾಗಿ ಬರುತ್ತೆ, ಎಸ್ಪೆಷಲಿ ನಾವು ಸ್ಮಾರ್ಟ್ ಫೋನ್ ಕ್ಯಾಟಗರಿನ ಹಿಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ 4 ಬೆಸ್ಟ್ ಸ್ಮಾರ್ಟ್ ಫೋನ್ಸ್ಗಳಿದೆ. ಬೆಸ್ಟ್ ಅನ್ನೋದಕ್ಕೆ ರೀಸನ್, ಇಲ್ಲಿ ತುಂಬಾ ಹೈ ಪ್ರೈಸ್ ಇರುವಂತಹ ಫೋನ್ಸ್ಗಳು 30% ಆಫ್, 40, 50% ಆಫ್ ಆಗಿ ಕೂಡ ಫೋನ್ಸ್ಗಳು ನೋಡೋಕೆ ಸಿಗ್ತಾ ಇದೆ. ಸೊ ಇದರಲ್ಲಿ ಮೊದಲನೇದಾಗಿ ಬರುತ್ತೆ Moto Edge 50 Fusion. Flipkart ಅಲ್ಲಿ ಇಡೀ ಆಲ್ ಓವರ್ ಇಂಡಿಯಾದಲ್ಲೇ ಅತಿ ಹೈಯೆಸ್ಟ್ ಸೇಲ್ ಆಗ್ತಿರುವಂತ ಈ ಫೋನ್. ಡಿಸ್ಪ್ಲೇನಲ್ಲಿ 6.78 ಇಂಚಸ್ ಇರುವಂತಹ POLED 144 ನ ರಿಫ್ರೆಶ್ ನೋಡೋಕೆ ಸಿಗ್ತಾ ಇದೆ. ಪ್ರೊಸೆಸರ್ ಅಲ್ಲಿ ಸ್ನ್ಯಾಪ್ ಡ್ರ್ಯಾಗನ್ 7s Gen 2 ನ ಕೊಡ್ತಾ ಇದ್ದಾರೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇದ್ರ ಜೊತೆಗೆ ಕ್ಯಾಮ್ರಾದಲ್ಲಿ 50 ಮೆಗಾ ಪಿಕ್ಸೆಲ್ ಪ್ಲಸ್ 13 ಮೆಗಾ ಪಿಕ್ಸೆಲ್ ನ ಡುವಲ್ ರಿಯರ್ ಕ್ಯಾಮ್ರಾ ಸೆಟ್ ಬಂದಿಗೆ ಫ್ರಂಟ್ ಅಲ್ಲಿ 32 ಮೆಗಾ ಪಿಕ್ಸೆಲ್ ಸೆಲ್ಫಿ ಇರುತ್ತೆ. ಸಾಫ್ಟ್ವೇರ್ ಅಲ್ಲಿ out of the box Android 14 3 ವರ್ಷಗಳ ಅಪ್ಡೇಟ್ಸ್ ಕೂಡ ಕೊಡ್ತಿದ್ದಾರೆ. ಮತ್ತು 8 128 GB variant ಒಂದಿಗೆ ಈ ಸ್ಮಾರ್ಟ್ ಫೋನ್ ಸ್ಟಾರ್ಟಿಂಗ್ ರೇಟಲ್ಲಿ 25-26 ರೂಪಾಯಿ ಲಾಂಚ್ ಆಗಿತ್ತು. ಬಟ್ ಸದ್ಯಕ್ಕೆ ನಿಮಗೆ ವಿತ್ ಆಫರ್ ಒಂದಿಗೆ ಜಸ್ಟ್ 19,999 ರೂಪಾಯಿ ನೋಡೋಕೆ ಸಿಗ್ತಾ ಇದೆ. ನಿಜವಾಗ್ಲೂ ಈ ಪ್ರೈಸ್ ರೇಂಜಲ್ಲಿ ಇದೊಂದು ಒಳ್ಳೆ ಡೀಲ್ ಇದೆ. ಡೆಫಿನೆಟ್ಲಿ ನೀವು ಚೂಸ್ ಮಾಡ್ಕೋಬಹುದು. ಎರಡು ಸಲ ಎರಡನೇ ಫೋನ್ ಬರುತ್ತೆ, ಅದು Nothing Phone 2a. ಒಂದು ಟೈಮ್ ಇದ್ರ ಬೆಲೆ ತುಂಬಾ ಹೆವಿ ಜಾಸ್ತಿ ಇತ್ತು. ಇದನ್ನ ಫೋನ್ ಯಾರಿಗೂ ಸಜೆಸ್ಟ್ ಮಾಡಿಲ್ಲ. ಬಟ್ ಇವಾಗ ಸದ್ಯಕ್ಕೆ ಇದ್ರ ಪ್ರೈಸ್ ತುಂಬಾ ಡೌನ್ ಆಗಿದೆ. 26,000 ರೂಪಾಯಿ ಬೆಲೆ ಇರುವಂಥ ಫೋನ್ ಸದ್ಯಕ್ಕೆ 18,999 ರೂಪಾಯಿಗೆ ವಿತ್ ಆಫರ್ ಒಂದಿಗೆ ನೋಡೋಕೆ ಸಿಗುತ್ತೆ. 6.72 ಇಂಚಸ್ ಇರುವಂಥ ಆಮ್ಲೆಡ್ ಡಿಸ್ಪ್ಲೇ ಒಂದಿಗೆ ತುಂಬಾ ಯುನೀಕ್ ಆಗಿರುವಂಥ ಡಿಸೈನ್ ಒಳಗೊಂಡಿತ್ತು. 50 ಮೆಗಾ ಪಿಕ್ಸೆಲ್ ಪ್ಲಸ್ 50 ಮೆಗಾ ಪಿಕ್ಸೆಲ್ನ ಡುವಲ್ ರಿಯರ್ ಕ್ಯಾಮ್ರಾ ಸೆಟಪ್ ಒಂದಿಗೆ 32 ಮೆಗಾ ಪಿಕ್ಸೆಲ್ನ ಸೆಲ್ಫಿ ಶೂಟರ್ ಕೊಟ್ಟಿದ್ರು. ಮತ್ತೆ 5000 mAh ಬ್ಯಾಟರಿಯೊಂದಿಗೆ 45 ವ್ಯಾಟ್ನ ಪವರ್ ಇದಕ್ಕೆ ಜೊತೆಗೆ ಸಿಗಲ್ಲ, ಬಟ್ ಫಾಸ್ಟ್ ಚಾರ್ಜ್ ಆಗುತ್ತೆ. ಇದ್ರ ಜೊತೆಗೆ ನಥಿಂಗ್ OS 2.0 ಮತ್ತು ನೆಕ್ಸ್ಟ್ ಅಪ್ಗ್ರೇಡ್ ಜೊತೆಗೆ ಈ ಸ್ಮಾರ್ಟ್ ಫೋನ್ 8 258 GB ಸದ್ಯಕ್ಕೆ 18-19 ಸಾವಿರ ರೂಪಾಯಿ ಸಿಗ್ತದೆ ಅಂದ್ರೆ ಎಸ್, ನಿಜವಾಗ್ಲೂ ಇದೊಂದು ವ್ಯಾಲ್ಯೂ ಫಾರ್ ಮನಿ ಡೀಲ್ ಅಂತ ಅನ್ಸುತ್ತೆ. ಎರಡು ಮೂರನೇ ಫೋನ್ ಬರ್ತಾ ಇದೆ, ಅದು iPhone 16. ಎಸ್, ನಾನು ಐಫೋನ್ 12 ಯೂಸ್ ಮಾಡೋರು, ಐಫೋನ್ 13 ಯೂಸ್ ಮಾಡೋರಿಗೆ ಎಸ್ಪೆಷಲಿ ಇದನ್ನ ಎಕ್ಸ್ಚೇಂಜ್ ಆಫರ್ ಮತ್ತು ಬೋನಸ್ ಡಿಸ್ಕೌಂಟ್ ಎಲ್ಲ ಸಿಗ್ತಾ ಇದೆ. ಅದಕ್ಕೆ ಇದನ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಐಫೋನ್ 12 ಮತ್ತು 13 ಇದೆ, ನೀವು ಎಕ್ಸ್ಚೇಂಜ್ ಮಾಡೋ ಪ್ಲಾನ್ ಇದ್ದೀರಾ ಅಂತಂದ್ರೆ ಎಸ್, ನಿಮಗೆ ಇಲ್ಲಿ 4,000 ರೂಪಾಯಿ ಇನ್ಸ್ಟೆಂಟ್ಲಿ ಆಫ್ ಸಿಗುತ್ತೆ. ಇದು ಸ್ಪೆಷಲಿ ಎಕ್ಸ್ಚೇಂಜ್ ಅಲ್ಲಿ. ಸ್ಪೆಸಿಫಿಕೇಶನ್ ಹೋದ್ವಿ ಅಂದ್ರೆ ಇಲ್ಲಿ 6.1 ಇಂಚಸ್ ಇರುವಂತ Super Retina XDR OLED display ನೋಡ್ತಾ ಇದ್ವಿ. ಪ್ರೊಸೆಸರ್ ಅಲ್ಲಿ ಆಪಲ್ ಬಯೋನಿಕ್ A18 chipset ಒಂದಿಗೆ ಕ್ಯಾಮ್ರಾದಲ್ಲಿ 48 mega pixel plus 12 mega pixel ನ ಅಲ್ಟ್ರಾ ಸೆನ್ಸರ್ ಮತ್ತು ಫ್ರಂಟ್ ಅಲ್ಲಿ 12 ಮೆಗಾ ಪಿಕ್ಸೆಲ್ ನ ಸೆಲ್ಫಿ ಶೂಟರ್ ಇದೆ. ಜೊತೆಗೆ ಲಿಥಿಯಂ ಅಯನ್ ಬ್ಯಾಟರಿ ಒಂದಿಗೆ 25 ವ್ಯಾಟ್ ನ ಫಾಸ್ಟ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಆಗುತ್ತೆ ಮತ್ತು iOS 18 update ಕೂಡ ಇದರಲ್ಲಿ ಇನ್ ಬಾಕ್ಸ್ ಸಿಗುತ್ತೆ. ಎಸ್, ಈ ಫೋನ್ 80,000 ರೂಪಾಯಿ ಹತ್ರ MRP ಇದ್ರೆ ನಿಮಗೆ ಸದ್ಯಕ್ಕೆ ಡೀಲ್ ಅಲ್ಲಿ ಇದು ಕೇವಲ 63,999 ನೋಡೋಕೆ ಸಿಗ್ತದೆ. ಎಸ್, ಐಫೋನ್ ಇಷ್ಟಪಡೋರು ಅಥವಾ ಅಪ್ಗ್ರೇಡ್ ಒಂದಿಗೆ ಇನ್ನಷ್ಟು ಒಳ್ಳೆ ಡೀಲ್ಸ್ ನೋಡೋಕೆ ಸಿಗುತ್ತೆ. ಡೆಫಿನೆಟ್ಲಿ ಇದನ್ನ ಚೂಸ್ ಮಾಡ್ಕೋಬಹುದು. ಎರಡು ನೆಕ್ಸ್ಟ್ ಫೋನ್ ಬರುತ್ತೆ, ಅದು Samsung S24 Plus ಅಂತ. ಎಸ್, ಇದು ತುಂಬಾ ಪ್ರೀಮಿಯಂ ಡಿಸೈನ್ ಒಂದಿಗೆ ತುಂಬಾ ಕಾಂಪ್ಯಾಕ್ಟ್ ಮತ್ತು ಲೈಟ್ ವೇಟ್ ಇರುವಂಥ ಫೋನ್ ಇದೆ. ಎಸ್ಪೆಷಲಿ ಇದನ್ನ ಬ್ರಾಂಡೆಡ್ ಯೂಸರ್ಸ್ಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಈ ಸ್ಮಾರ್ಟ್ ಫೋನ್ ಡಿಸ್ಪ್ಲೇಲಿ 6.7 ಇಂಚಸ್ ಇರುವಂಥ ಡೈನಮಿಕ್ 2X AMOLED display ಒಂದಿಗೆ ಸ್ನ್ಯಾಪ್ಡ್ರ್ಯಾಗನ್ 8 Gen 3, ಕ್ಯಾಮರಾದಲ್ಲಿ 50 mega pixel plus 8 mega pixel plus 12 mega ಪಿಕ್ಸೆಲ್ನ triple rear camera set ಒಂದಿಗೆ ಫ್ರಂಟ್ ಅಲ್ಲಿ 12 ಮೆಗಾ ಪಿಕ್ಸೆಲ್ನ ಸೆಲ್ಫಿ ಶೂಟರ್ ಕೊಡಿದ್ರೆ 4900 mAh ಬ್ಯಾಟರಿಯೊಂದಿಗೆ 45 ವ್ಯಾಟ್ನ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಆಗುತ್ತೆ. ಜೊತೆಗೆ out of the box Android 14 15 ಒಂದಿಗೆ ಇಲ್ಲಿ ನಿಮಗೆ One UI 6.1 ಕೂಡ ನೋಡಕ್ ಸಿಗುತ್ತೆ. ಎಸ್ಪೆಷಲಿ ನಾನು ಈ ಫೋನ್ ಸಜೆಸ್ಟ್ ಮಾಡಕ್ಕೆ ರೀಸನ್ ಅಪ್ಪ ಅಂತಂದ್ರೆ ಇದು 99,990ಕ್ಕೆ ಲಾಂಚ್ ಆಗುತ್ತೆ. ಬಟ್ ಸದ್ಯಕ್ಕೆ ವಿತ್ ಆಫರ್ ಒಂದಿಗೆ 59,990 ನೋಡಕ್ಕೆ ಸಿಗ್ತದೆ. ಸೊ ಡೆಫಿನೆಟ್ಲಿ ಕಾಂಪ್ಯಾಕ್ಟ್, ಬ್ರಾಂಡೆಡ್ ಮತ್ತೊಂದು best value for money Samsung deal ಹುಡುಕ್ತಿದ್ರೆ ಅಂದ್ರೆ ಇದೊಂದು ಬೆಸ್ಟ್ ಆಪ್ಷನ್ ಆಗಬಹುದು. ಅಲ್ಲಿ ನೆಕ್ಸ್ಟ್ ಡೀಲ್ಸ್ ಬರ್ತಾ ಇದೆ. ಎಸ್ಪೆಷಲಿ ಲ್ಯಾಪ್ಟಾಪ್ ಹುಡುಕ್ತೀರಪ್ಪ ಅಂತಂದ್ರೆ ಎರಡು ಕ್ರೇಜಿ ಡೀಲ್ಸ್ಗಳಿದೆ. ಒಂದು ಎಸ್ಪೆಷಲಿ ಎಸ್, ಈ Macbook Air M2 ನ ಲಾಸ್ಟ್ 2 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದು ಇದುವರೆಗೆ ನಾನೊಂದು ಬೆಸ್ಟ್ ಪರ್ಚೇಸ್ ಅಂತ ಹಾಕಬಹುದು. ಇದು ಕೂಡ ಡೀಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ಇದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣಂತೆ. ಸದ್ಯಕ್ಕೆ ನೀವು ವಿಂಡೋಸ್ ಲ್ಯಾಪ್ಟಾಪ್ಸ್ ಹುಡುಕ್ತೀರಪ್ಪ ಅಂದ್ರೆ HP Pavilion i5 generation ಒಂದು ಬೆಸ್ಟ್ ಲ್ಯಾಪ್ಟಾಪ್ ಇದೆ. ಇದರಲ್ಲಿ ನಿಮಗೆ ಪ್ರೊಸೆಸರ್ ಅಲ್ಲಿ ಆ ಕೋರ್ i5 12 generation ಜೊತೆಗೆ 16 GB RAM, 512 GB SSD ಒಂದಿಗೆ ಡಿಸ್ಪ್ಲೇ 14 ಇಂಚಸ್ ಇರುವಂಥ ಫುಲ್ HD IPS 250 ನಿಟ್ಸ್ನ brightness ಅನ್ನುವಂಥ ಡಿಸ್ಪ್ಲೇ ಇದೆ. ಗ್ರಾಫಿಕ್ಸ್ ಅಲ್ಲಿ ಇಂಟೆಲ್ನ ಇಂಟಿಗ್ರೇಟೆಡ್ UHD ಗ್ರಾಫಿಕ್ಸ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಬ್ಯಾಟ್ರಿನಲ್ಲಿ 43 ವ್ಯಾಟ್ ಅವರ್ನ ಬ್ಯಾಟ್ರಿ ಕೊಡ್ತಾ ಇದ್ದಾರೆ ಮತ್ತು ಫಾಸ್ಟ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಆಗುತ್ತೆ. ಇಲ್ಲಿ ಆಪರೇಟಿಂಗ್ ಸಿಸ್ಟಮ್ ಅಲ್ಲಿ ವಿಂಡೋಸ್ 11 ಮತ್ತು 64 ಬಿಟ್ ನೋಡೋಕೆ ಸಿಕ್ಕಿದ್ರೆ, ಕನೆಕ್ಟಿವಿಟಿ ವೈಫೈ 6 ಆಗಲಿ, ಬ್ಲೂಟೂತ್ 5.2 ಮತ್ತು ಟೈಪ್ ಸಿ ಮತ್ತು HDMI 2.1 ಕೂಡ ಇದ್ರ ಜೊತೆಗೆ ನೋಡಕ್ ಸಿಗ್ತಿದೆ. ಒಟ್ಟಾರೆ ಒಂದು ವರ್ಷದ ವಾರಂಟಿ ಜೊತೆಗೆ ಈ 73,668 ರೂಪಾಯಿ ಸಮಥಿಂಗ್ ಏನಾಯ್ತು, ಸದ್ಯಕ್ಕೆ ಇದು ಜಸ್ಟ್ 49,999 ನೋಡಕ್ ಸಿಗ್ತದೆ. ಎಷ್ಟು ನಿಜವಾಗ್ಲೂ ಒಳ್ಳೆ ಇದೆ. ಇದನ್ನ ಕೂಡ ನೀವು ಚೂಸ್ ಮಾಡ್ಕೋಬಹುದು. ಇನ್ನು ಎರಡನೇದಾಗಿ ಬರುತ್ತೆ ಆಲ್ ಟೈಮ್ ನನ್ನ ಫೇವರೇಟ್. ಎಸ್, ಇದು Macbook Air M2. Last 2 years ಇಂದ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. 4K YouTube editing, reels editing, even ಈ ವಿಡಿಯೋ ಏನು ನೋಡ್ತಾರೆ, ಇದು ಕೂಡ ಇದೇ ಚಿಕ್ಕ ಲ್ಯಾಪ್ಟಾಪ್ ಅಲ್ಲಿ ಈ ಹೈ ಕ್ವಾಲಿಟಿ ರೆಕಾರ್ಡ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಇದು ನನಗೊಂಥರ 2024ರ ಬೆಸ್ಟ್ ಪರ್ಚೇಸ್ ಅಂತ ಹೇಳ್ಕೋಬಹುದು. ನಾನು ಕಸ್ಟಮ್ ಆಗಿ 16 512 GB variant choose ಮಾಡ್ಕೊಂಡಿದ್ದ ಹತ್ರ 1,35,000 ರೂಪಾಯಿ ಏನೋ ಕೊಟ್ಟಿದೆ. ಬಟ್ ನಿಮಗೆ ಬೇಸ್ ವೇರಿಯಂಟ್ ಸದ್ಯಕ್ಕೆ 8 256 GB variant ಬಗ್ಗೆ ನಾನು ಒಂದು ಒಳ್ಳೆ ಡೀಲ್ಸ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಎಸ್, ಇದರಲ್ಲಿ 13.6 ಇಂಚಸ್ ಇರುವಂಥ ಲಿಕ್ವಿಡ್ ರೆಟಿನಾ ಡಿಸ್ಪ್ಲೇ ಒಂದಿಗೆ 52 ವ್ಯಾಟ್ ಅವರ್ನ ಬ್ಯಾಟ್ರಿ ಎಕ್ಸೆಪ್ಟೆನ್ಸ್ ಸಿಗುತ್ತೆ. ಅದು 35 ವ್ಯಾಟ್ನ, ಸಾರಿ, 30 ವ್ಯಾಟ್ನ ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಕೂಡ ಸಿಗುತ್ತೆ. ಇಲ್ಲಿ ಬ್ಯಾಟ್ರಿನಲ್ಲಿ ನನಗೆ ಇಷ್ಟು ದಿವಸ 2 ವರ್ಷ ಯೂಸ್ ಮಾಡಿದೆ, ಹೆವಿಯಾಗಿ ಬ್ಯಾಟ್ರಿ ಡೌನ್ ಆಗೋದು ಅಥವಾ ತುಂಬ ಬಿಸಿ ಆಗೋದು ಇಂಥ ಇಶ್ಯೂಸ್ಗಳನ್ನ ನೋಡಿಲ್ಲ. ಟ್ರಸ್ಟ್ ಮೀ, ನನಗಿದೊಂದು ನಿಜವಾಗ್ಲೂ ಒಳ್ಳೆ ಡೀಲ್ ಅನ್ಸಿದೆ. ಸೊ ಬೇಸ್ ವೇರಿಯಂಟಲ್ಲಿ ನಿಮಗೆ 8 256 GB ಸ್ಟಾರ್ಟಿಂಗಲ್ಲಿ ಇದೇನು ಲಾಂಚ್ ಆಗಿತ್ತು ನೋಡಿ, ಅವಾಗ 99,900 ರೂಪಾಯಿ ಸಮಥಿಂಗ್ ಏನಾಯಿತು. ಬಟ್ ಸದ್ಯಕ್ಕೆ ವಿತ್ ಆಫರ್ ಅಂತ ಜಸ್ಟ್ ನಿಮಗೆ 79,900 ರೂಪಾಯಿ ನೋಡೋಕೆ ಸಿಗ್ತದೆ. ಟ್ರಸ್ಟ್ ಮೀ, ನೀವು ಮ್ಯಾಕ್ ಇಷ್ಟಪಡ್ತೀರಲ್ಲ ಗೊತ್ತಿಲ್ಲ, ಬಟ್ ಇದನ್ನ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಡೆಫಿನೆಟ್ಲಿ ನಿಮಗೆ ಇದೊಂದು ವರ್ತ್ ಬೈ ಅಂತ ಅನ್ಸುತ್ತೆ. ಎಸ್, ಮ್ಯಾಕ್ M2 chipset ಸಖತ್ತಾಗಿದೆ. ಸ್ಟಿಲ್ ನೀವು ಈ ಲ್ಯಾಪ್ಟಾಪ್ನ ಬಜೆಟಲ್ಲಿ ಪರ್ಚೇಸ್ ಮಾಡ್ಬೋದು.
ಅಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬರುತ್ತೆ. ನೀವು ಬೆಸ್ಟ್ ಸ್ಮಾರ್ಟ್ ವಾಚ್ ಹುಡುಕ್ತಿದ್ರ ಅಂತಂದ್ರೆ, ಎಸ್, ನಲ್ಲಿ CMF watch ಪ್ರೋನ ಸಜೆಸ್ಟ್ ಮಾಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದೊಂದು ಪ್ರೀಮಿಯಂ ಮತ್ತು ಒಳ್ಳೆ ಬಿಲ್ಡ್ ಕ್ವಾಲಿಟಿಯೊಂದಿಗೆ ಇರುವಂಥ OS experience ನಿಜವಾಗ್ಲೂ ಸಖತ್ತಾಗಿದೆ. ಅಲ್ಲಿ 1.96 ಇಂಚ್ ಇರುವಂಥ ಆಮೋಲೆಡ್ ಡಿಸ್ಪ್ಲೇ ಒಂದಿಗೆ ಅದು 600 ನಿಟ್ಸ್ನ ಪೀಕ್ ಬ್ರೈಟ್ನೆಸ್ ಕೊಡ್ತಿದ್ದಾರೆ. ಬ್ಲೂಟೂತ್ ಕಾಲಿಂಗ್ ಆಗಿರಲಿ, AI noise reduction ಒಂದಿಗೆ 110ಕ್ಕಿಂತ ಜಾಸ್ತಿ ಸ್ಪೋರ್ಟ್ಸ್ ಮೋಡ್ಸ್ಗಳಿದೆ. ಹೆಲ್ತ್ ಮಾನಿಟರಿಂಗ್ ಆಗಲಿ, SpO2 ಆಗಲಿ, ಸ್ಲೀಪ್ ಆಕ್ಟಿವಿಟಿ ಜೊತೆಗೆ ಇಲ್ಲಿ 12-13 ದಿವಸಗಳ ಬ್ಯಾಟರಿ ಬ್ಯಾಕಪ್ ಕೂಡ ನೋಡಕ್ ಸಿಗುತ್ತೆ. ಎಸ್, ಈ ಸ್ಮಾರ್ಟ್ ವಾಚ್ ಲಾಂಚ್ ಆಯ್ತು ಅವಾಗ 5-6 ಸಾವಿರ ರೂಪಾಯಿಗೆ MRP price ಇತ್ತು. ಬಟ್ ಸದ್ಯಕ್ಕೆ 2,500 ರೂಪಾಯಿಗೆ ವಿತ್ ಆಫರ್ ನೋಡಕ್ ಸಿಗುತ್ತೆ. ಎಸ್, ಇದು ಕೂಡ ಒಂದು ಒಳ್ಳೆಯ ಆಪ್ಷನ್ ಆಗ್ಬೋದು ಸ್ಮಾರ್ಟ್ ವಾಚ್ ಯೂಸರ್ಸ್ಗೆ. ಎರಡು ನೆಕ್ಸ್ಟ್ ಪ್ರಾಡಕ್ಟ್ಸ್ ಬರ್ತವೆ. ಎಸ್ಪೆಷಲಿ ನೀವು ಟ್ಯಾಬ್ಸ್ಗಳು ಹುಡುಕ್ತಿದ್ದೀರಾ ಅಂತಂದ್ರೆ ಎರಡು ಪ್ರೈಸ್ ಡ್ರಾಪ್ ಆಗಿರುವಂತಹ ಒಳ್ಳೆ ಟ್ಯಾಬ್ಸ್ಗಳಿವೆ. ಮೊದಲಾಗಿ ಬರುತ್ತೆ Apple iPad 10th generation ನ WiFi 64 GB variant. Yes, ಇದರಲ್ಲಿ 10.9 ಇಂಚಸ್ ಇರುವಂತಹ ಲಿಕ್ವಿಡ್ ರೆಟಿನಾ ಡಿಸ್ಪ್ಲೇ ಒಂದಿಗೆ ಇಲ್ಲಿ ಪ್ರೊಸೆಸರ್ ಆಪಲ್ A Bionic 14 ಕೊಡ್ತಾ ಇದ್ದಾರೆ. ಜೊತೆಗೆ 64 GB variant ಮತ್ತು 12 + 12 ಮೆಗಾ ಪಿಕ್ಸೆಲ್ ಅಲ್ಟ್ರಾ ವೈಡ್ ಸೆನ್ಸರ್ ಒಂದಿಗೆ ಅಪ್ ಟು 10 ಅವರ್ನ ಬ್ಯಾಟರಿ ಬ್ಯಾಕಪ್ ಕೂಡ ನೋಡಕ್ ಸಿಗ್ತದೆ. ಸೊ ಇಲ್ಲಿ ಕೂಡ iOS 16 latest updates ಒಂದಿಗೆ ಔಟ್ ಆಫ್ the box ನೋಡಕ್ ಸಿಗುತ್ತೆ. ಎಸ್, ಇದು ವಿತ್ ಆಫರ್ ಒಂದಿಗೆ 27,000 ನೋಡಕ್ ಸಿಗ್ತದೆ ಅಂದ್ರೆ, ಎಸ್, ಇದು ಕೂಡ ಒಂದು ಒಳ್ಳೆ ಆಪ್ಷನ್ ಆಗುತ್ತೆ ಆಪಲ್ ಯೂಸರ್ಸ್ಗೆ ಮತ್ತು ಈ ಆಪಲ್ ಎಕೋಸಿಸ್ಟಮ್ನ ಜಾಸ್ತಿ ಮಾಡ್ಕೊಳ್ಳೋಕೆ, ರೆಗ್ಯುಲರ್ ಆಗಿ ಯೂಸ್ ಮಾಡೋಕ್ಕೆ ಇದು ಕೂಡ ಒಂದು ಒಳ್ಳೆಯ ಆಪ್ಷನ್. ಇನ್ನು ಸ್ವಲ್ಪ ಬಜೆಟ್ ಕಮ್ಮಿ ಇದೆ, ಅಂಡರ್ 15,000 ಹುಡುಕ್ತಿದ್ರೆ ಅಂತಂದ್ರೆ ಸ್ಯಾಮ್ಸಂಗ್ ಟ್ಯಾಬ್ A9+ ಇದೆ. ಇದು 8 128 GB variant ಒಂದಿಗೆ ಇದರಲ್ಲಿ ನಿಮಗೆ 11 ಇಂಚಸ್ ಇರುವಂತಹ TFT display ನೋಡೋಕೆ ಸಿಗ್ತಾ ಇದೆ. ಪ್ರೊಸೆಸರಲ್ಲಿ ಕ್ವಾಲ್ಕಮ್ನ ಸ್ನ್ಯಾಪ್ ಡ್ರ್ಯಾಗನ್ 695 ಇದೆ. ಸ್ಟೋರೇಜ್ ಅಲ್ಲಿ 12 8 GB variant ನೋಡೋಕೆ ಸಿಗ್ತಾ ಇದೆ. 8 ಮೆಗಾ ಪಿಕ್ಸೆಲ್ ಪ್ಲಸ್ 5 ಮೆಗಾ ಪಿಕ್ಸೆಲ್ನ ಕ್ಯಾಮ್ರಾ ಒಂದಿಗೆ 7040 mAh battery ಮತ್ತು ಆಂಡ್ರಾಯ್ಡ್ 13 ಒಂದಿಗೆ One UI 5.1 ನೋಡೋಕೆ ಸಿಗ್ತಾ ಇದೆ. ಎಸ್, ಡೆಫಿನೆಟ್ಲಿ ಇದು 30,000, 32, 33 ಸಾವಿರ ರೂಪಾಯಿಗೆ ಇತ್ತು. ಬಟ್ ಸದ್ಯಕ್ಕೆ ವಿತ್ ಆಫರ್ ಒಂದಿಗೆ ನಿಮಗೆ ಹತ್ತತ್ರ 14,990ಕ್ಕೆ ನೋಡೋಕೆ ಸಿಗ್ತಾ ಇದೆ. ಎಸ್, ನೀವು ಸ್ಟಡಿ ಸಲುವಾಗಿ ಸ್ಟೂಡೆಂಟ್ ಇದ್ದೀರಾ, ಬಜೆಟ್ ಅಲ್ಲಿ ಟ್ಯಾಬ್ ಹುಡುಕ್ತೀರಾ ಅಂತಂದ್ರೆ ಬ್ರಾಂಡೆಡ್ ಟ್ಯಾಬ್ ಇದು ಕೂಡ ಒಂದು ಒಳ್ಳೆ ಆಪ್ಷನ್ ಆಗಬಹುದು. ಎರಡು ಸಲ ಕೊನೆಯ ಡೀಲ್ ಬರ್ತಾ ಇದೆ. ಸೊ ಊಪ್ ಕಡೆಯಿಂದ Whoop 4.0 ಒಂದು ಸ್ಪೆಷಲಿ ಅಕ್ಯುರೇಟ್ ಆಗಿರುವಂತ ಒಂದು ಫಿಟ್ನೆಸ್ ಮತ್ತು ಹೆಲ್ತ್ ಟ್ರ್ಯಾಕರ್ ಅಂತ ಕರಿಬೋದು. ಇದನ್ನೆಲ್ಲ ವಿರಾಟ್ ಕೊಹ್ಲಿ ಅವ್ರ ಕೈಯಲ್ಲಿ ನೋಡಿರ್ಬೋದು, ಇವನ್ ನಮ್ಮ ತುಂಬಾ ಕ್ರಿಕೆಟರ್ಸ್ ಇದ್ದಾರೆ ನೋಡಿ, ಇವ್ರ ಕೈಯಲ್ಲಿ ಕೂಡ ನೋಡ್ಬೋದು. ಇದು ತುಂಬಾ ಅಕ್ಯುರೇಟ್ ಮತ್ತು ಪರ್ಫೆಕ್ಟ್ ಆಗಿರುವಂತಹ ರೀಡಿಂಗ್ಸ್ ತಗೊಂಡ್ಬರುತ್ತೆ. ಮತ್ತೆ ಎಸ್ಪೆಷಲಿ ಇದಕ್ಕೆ ಯಾವುದೇ ಡಿಸ್ಪ್ಲೇ ಎಲ್ಲ ಇಲ್ಲ ಗುರು. ಅದಕ್ಕೆ ಇದರಲ್ಲಿ ಆಕ್ಟಿವಿಟೀಸ್ಗಳು, ಟೈಮ್ ಎಲ್ಲ ಕಂಪ್ಲೀಟ್ಲಿ ಅಪ್ಲಿಕೇಶನ್ ಟ್ರ್ಯಾಕ್ ಆಗುತ್ತೆ. ಹೀಗಾಗಿ ಇದೊಂದು ಬೆಸ್ಟ್ ಡಿವೈಸ್ ಆಗಿ ಅಕ್ಯುರೇಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಇದನ್ನ 30,000 ರೂಪಾಯಿಗೆ ಲಾಂಚ್ ಆಗಿತ್ತು. ನಾನು MRP ನೋಡಿದೆ ಲಾಸ್ಟ್, ಮತ್ತೆ ಪರ್ಚೇಸ್ ಮಾಡೋ ಪ್ಲಾನ್ ಇದೆ. ಬಟ್ ಸದ್ಯಕ್ಕೆ ಪ್ರೈಸ್ ಡ್ರಾಪ್ ಆಗಿ ಇವಾಗ ಜಸ್ಟ್ ನಿಮಗೆ ಇದು 19,990 ರೂಪಾಯಿ ನೋಡೋಕೆ ಸಿಗ್ತಾ ಇದೆ. ಎಸ್, ನಿಜವಾಗ್ಲೂ ಈ ಪ್ರೈಸ್ ರೇಂಜಲ್ಲಿ ಇದೊಂದು ಕ್ರೇಜಿ ಡೀಲ್. ನೀವು ಜಾಸ್ತಿ ಹೆಲ್ತ್ ಬಗ್ಗೆ ಕೇರ್ ವಹಿಸ್ತಿದ್ರೆ ಅಂತಂದ್ರೆ, ಎಸ್, ಇದೊಂದು ಒಳ್ಳೆ ಆಪ್ಷನ್ ಇದೆ. ಇದರಲ್ಲಿ ಹಾರ್ಟ್ ರೇಟ್ ಮಾನಿಟರಿಂಗ್ ಆಗಿರಲಿ, ಸ್ಲೀಪ್ ಟ್ರ್ಯಾಕಿಂಗ್ ಆಗಿರಲಿ, ಆಕ್ಟಿವಿಟಿ ಟ್ರ್ಯಾಕಿಂಗ್ ಆಗಿರಲಿ, ರಿಕವರಿ ಇನ್ಸೈಟ್ ಮತ್ತು ಈ ಸ್ಲೀಪ್ ಮಾನಿಟರಿಂಗ್ ಇದೆ. ಇದನ್ನೆಲ್ಲ ನೀವು ಕ್ಲಿಯರ್ಲಿ ನೀವು ಅಪ್ಲಿಕೇಶನ್ ಅಲ್ಲಿ ಕಂಟ್ರೋಲ್ ಮಾಡ್ಕೋಬಹುದು. ಎಸ್, ನಾನಂತೂ ಇದನ್ನ ಪರ್ಚೇಸ್ ಡೆಫಿನೆಟ್ಲಿ ಮಾಡೇ ಮಾಡ್ತೀನಿ. ನನಗಿದು ತುಂಬಾ ಯೂಸ್ಫುಲ್ ಇದೆ. ಬಟ್ 20,000 ರೂಪಾಯಿ ಕೂಡ ಸ್ಟಿಲ್ ನಮಗೆ ಜಾಸ್ತಿ ಅನ್ಸುತ್ತೆ. ಬಟ್ ನಾನು ಡೆಫಿನೆಟ್ಲಿ ಪರ್ಚೇಸ್ ಮಾಡೇ ಮಾಡ್ತೀನಿ. I hope ನಿಮಗೆ ಇವತ್ತಿನ ವಿಡಿಯೋದಲ್ಲಿ 10 ಡೀಲ್ಸ್ಗಳು ವ್ಯಾಲ್ಯೂ ಫಾರ್ ಮನಿ ಮತ್ತು ಒಳ್ಳೆ ಡೀಲ್ಸ್ ಕಾಣಿಸುತ್ತೆ ಅಂದರೆ ಡೆಫಿನೆಟ್ಲಿ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಎಲ್ಲ ಪ್ರಾಡಕ್ಟ್ಸ್ಗಳು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ನೀವು ಇಲ್ಲಿವರೆಗೆ ವಿಡಿಯೋನ ನೋಡಿದಿರಾ ಅಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಈ ರೀತಿಯಾಗಿ ಹೆಚ್ಚಿನ ವಿಡಿಯೋಸ್ಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ ಕನ್ನಡಿಗರಿಗೆ ಸಪೋರ್ಟ್ ಮಾಡ್ಬೋದು. ಸಿಗೋಣ ಮತ್ತೆ ನಮ್ಮ ಇನ್ನಷ್ಟು ಇಂಟ್ರೆಸ್ಟಿಂಗ್ ಡೀಲ್ಸ್, ಆಫರ್ ಮತ್ತು ರಿವ್ಯೂ ವಿಡಿಯೋ ಜೊತೆಗೆ. ಅಲ್ಲಿ guys, next one. ನಮಸ್ಕಾರ, ನಮಸ್ಕಾರ.